ದುಕಾನ್ವಾಡಿಗೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕುಡಿಯುವ ನೀರು ಸಮಸ್ಯೆ ಬಗೆಹರಿಸದಿದ್ರೆ ಪೊರಕೆ ಖಾಲಿಕೊಡ ಪ್ರತಿಭಟನೆ, ಉಮೇಶ್ ಮುದ್ನಾಳ್ ಎಚ್ಚರಿಕೆ. ಹೌದು, ಯಾದಗಿರಿಯಲ್ಲಿ ಜನವರಿ ಹತ್ತರಂದು ನಗರದ ವಾರ್ಡ್ ಸಂಖ್ಯೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬರುವ ದುಕಾನ್ವಾಡಿ ಪ್ರದೇಶದಲ್ಲಿ ಸುಮಾರು ವರ್ಷಗಳಿಂದ ಕುಡಿಯುವ ನೀರಿಗಾಗಿ ಪರದಾಡೋ ಪರಿಸ್ಥಿತಿ ಇದೆ. ಸಂಬಂಧಿಸಿದವರ ಗಮನಕ್ಕೆ ತಂದರೂ ಸಮಸ್ಯೆ ಪರಿಹರಿಸದೆ ನಿರ್ಲಕ್ಷ್ಯದ ಧೋರಣೆಯನ್ನು ಅನುಸರಿಸುತ್ತಿದ್ದಾರೆ ಎಂದು ಆರೋಪಿಗಳ ನಿವಾಸಿಗಳು ಖಾಲಿ ಕೊಡ ಹಾಗೂ ಪೊರಕೆಯನ್ನ ಪ್ರದರ್ಶನ ಮಾಡಿ ಪ್ರತಿಭಟನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ದುಕಾನ್ ವಾರ್ಡಿನ ನಿವಾಸಿಗಳಾದ ರಫೀಕ್ ಪಟೇಲ್, ಆಂಜನೇಯ, ಬಾಬಾ ಖಾನ್, ಹಸೀಂ ಬೇಗಂ, ಸಬೀನಾ ಬೇಗಂ, ಶರೀಫ್, ಆರಿಫ್ ಬೇಗಂ, ರಹಮತ್ ಬಿ, ಶರತ್, ಕೌಸರ್ ಬೇಗಂ, ನೂರ್ ಅಹಮದ್, ಫಯಾಜ್ ಇನ್ನು ಹಲವರು ಉಪಸ್ಥಿತರಿದ್ದರು.
ಎಂಟು ಗಂಟೆಗೆ ಚಾಲೂ ಆಗ್ತದೆ, ಒಂದಿಷ್ಟು ಪುಟ್ಟ ಒಂದಿಷ್ಟು ಬರ್ತದ. ಎಂಟು ಗಂಟೆಗೆ ಬಂದ್ರು ಇಲ್ಲಿ ನೀರಿಲ್ಲ. ಇವತ್ತು ಒಂದು ಈ ಭಾಗದಾಗಿರ್ತಕ್ಕಂಥ ಏನೋ ಬಡಾವಣೆಯಲ್ಲಿ ಕಡು ಬಡವರೇ ಜಾಸ್ತಿ ಅರ. ಇವ್ರಿಗೆ ಕುಡಿಯೋ ನೀರು ಸಿಗ್ತಾ ಇಲ್ಲ. ದಿನನಿತ್ಯ ಮಕ್ಕಳಿಗೆ ಶಾಲೆ ಕಳ್ಸೋದ್ ತೊಂದ್ರೆ, ಮತ್ತೆ ಇವರೆಲ್ಲ ಹೊರಗಡೆ ಎಲ್ಲ ಹೋಗ್ಬೇಕಾಗಿದ್ರು ಕೂಡ ಈಗ ತೊಂದರೆ ಅನುಭವಿಸ್ತಿದಾರೆ. ಇಲ್ಲಿ ನೋಡ್ರಿ, ಇಲ್ಲಿಲ್ಲ, ಈ ಕೊಡ ತಗೊಂಡ್ ಆ ಮನೆಗೆ ಹೋಗ್ಬೇಕು, ಆ ಮನೆಗೆ ಹೋಗ್ಬೇಕು, ಬರೇ ದಿನನಿತ್ಯ ಜಗಳನೆ. ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಿದಾರ ಅಂತ ಅಷ್ಟೇ ಬಗೆಹರಿಸ್ತಕ್ಕಂಥ ಕೆಲ್ಸಕ್ಕ ಜಿಲ್ಲಾಧಿಕಾರಿಗಳು, ನಗರಸಭೆ ಕಮಿಷನರು ಇದು ಮಾಡ್ಬೇಕು. ಮೀಟಿಂಗ್ ಮಾಡೋದ್ ಬಿಡ್ಬೇಕು. ಮೀಟಿಂಗ್ ಮಾಡೋದೇ ಇದು ಇವ್ರ ಕೆಲಸ ಸಾಧನೆ ಆಗ್ಯದ. ಇದು ಆಗ್ಬಾರ್ದು ಅಂತಕ್ಕಂಥದ್ದು. ಇವ್ರಿಗಿಂತ ಈ ಸಾಂಕ್ರಾಮಿಕ ರೋಗ ಇದ್ರಲಿಂದ ನೀರ್ಲಿಂದ ಏನಾದ್ರು ರೋಗ ರೋಗ ಏನಾದ್ರು ಬಂದ್ರೆ ಜಿಲ್ಲಾಡಳಿತ ನಗರಸಭೆನೇ ಹೊಣೆ ಬರ್ಬೇಕಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ನಗರಸಭೆಗೆ ಎಚ್ಚರಿಕೆ ನೀಡ್ತಿದೆ.
पानी नहीं है हमारे मोहल्ले में। इक्कीस नंबर बीस नंबर वार्ड है ये। दस बारह साल से पानी नहीं आ रहा यहाँ पे। बहुत तकलीफ हो रही पानी की। बच्चों को स्कूल को टाइम हो जा रहा है, रोज बच्चों को स्कूल में पनिशमेंट मिल रही। पानी भर लेते बैठ रहे आठ बजे से पूरे ग्यारह बजे तक नल के पीछे रहना पड़ रहा है, तो भी पानी नहीं मिल रहा हमारे को। अब क्या करना हम, बोलो आप ही चप।
ಯಾದಗಿರಿ ಜಿಲ್ಲಾ ಕೇಂದ್ರದಲ್ಲಿ ವಿಶೇಷವಾಗಿ ಜಿಲ್ಲಾಡಳಿತ ಭವನದ ಹಿಂಭಾಗದಲ್ಲಿ ಮತ್ತು ನಗರಸಭೆ ಮುಂಭಾಗದಲ್ಲಿರ್ತಕ್ಕಂಥ ಈ ವಾರ್ಡ್ ವಾರ್ಡ್ ನಂಬರ್ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇದು ದುಕಾನ್ವಾಡಿ. ನನಗೆ ಗೊತ್ತಿರಂಗೆ ಯಾದಗಿರಿ ಹುಟ್ಟಿದಲ್ಲಿಂತ ಹುಟ್ಟಿದೆ ಇದು. ಅಂಥ ಓಣಿಯಲ್ಲಿ ಇವತ್ತೇನದ ಶುದ್ಧ ಕುಡಿ ನೀರು ಸಿಗದೆ ಈ ಭಾಗದಾಗ ಏನಂತ ಕೂಲಿ ಕೃಷಿ ಕೂಲಿ ಕಾರ್ಮಿಕರು ಕಡುಬಡವರೇ ಹೆಚ್ಚಿಗೆ ಜನಸಂಖ್ಯೆ ಇರ್ತಕ್ಕಂಥವ್ರು ನೀರಿರದೆ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಸಂಬಂಧಪಟ್ಟವರು ಗಮನಕ್ಕೆ ತಂದ್ರು ಇಲ್ಲಿವರೆಗೆ ಎಚ್ಚೆತ್ತುಕೊಂಡಿಲ್ಲ. ನನ್ನ ಗಮನಕ್ಕೆ ನಿನ್ನೆ ಏನದ ಹಿಂಗೆ ಹಿಂಗಾದ ಅಂತ ಹೇಳ್ಕೇಸಿ ಬಂದು ನನ್ನ ಗಮನಕ್ಕೆ ತಂದ್ರು. ಇವತ್ತು ವಾರ್ಡ್ ಬಂದು ನೋಡ್ಲಕ್ಕೆ ಹೋಗ್ತೀನಿ, ನಮಗೆ ನಾಚಿಕೆ ಆಗ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಏನದ ನೀರು ಕೊಡ್ಲಕ್ಕಾಗಿಲ್ಲ. ಇವತ್ತು ಗುರುಮಿಟ್ ಕಲ್ಗ ಐವತ್ತು ಕಿಲೋಮೀಟರ್ ನೀರು ಹೋಗ್ತಾವ ಇಲ್ಲಿಂದ. ಐವತ್ತು ಕಿಲೋಮೀಟರ್ ಗುರುಮಿಟ್ ಕಲ್ ನೀರು ಹೋಗ್ತಾವ ನಮ್ಮ ಭೀಮಾ ನದಿವು. ಇದು ಸರಿಯಾಗಿ ಶುದ್ಧ ನೀರು ಕುಡಿಯದೆ ಕೊಡದೆ ಇವತ್ತು ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಜಿಲ್ಲಾಡಳಿತ ಮತ್ತು ನಗರಸಭೆ ಅಧಿಕಾರಿಗಳು ತಕ್ಷಣ ಈ ಸ್ಥಳಕ್ಕೆ ಭೇಟಿ ನೀಡಬೇಕು. ಈ ಸಮಸ್ಯೆ ಬಗೆಹರಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲದಿದ್ರೆ ಇವರೆಲ್ಲರೂ ಕರ್ಕೊಂಡು ಇವ್ರ ಮಕ್ಕಳನ್ನ ಶಾಲೆ ಕಳ್ಸದೆ ಬಹಿಷ್ಕಾರ ಹಾಕಿ ಈ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಮತ್ತು ನಗರಸಭೆಗೆ ಎಚ್ಚರಿಕೆ ನೀಡ್ತೀನಿ. ಜಿಲ್ಲಾಧಿಕಾರಿಗಳು ಮತ್ತು ನಗರಸಭೆ ಕಮಿಷನರ್ ತಕ್ಷಣ ಈ ಸ್ಥಳಕ್ಕೆ ಬರ್ರಿ, ಮೀಟಿಂಗ್ ಮಾಡೋದನ್ನು ಕಮ್ಮಿ ಮಾಡ್ರಿ, ಜನರ ಸಮಸ್ಯೆಗಳನ್ನು ಇತ್ಯರ್ಥ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲಾಂದ್ರೆ ಪ್ರತಿಭಟನೆ ಆಯ್ತಂದ್ರೆ ಶಾಲೆಗೆ ಚಕ್ಕರು ಪ್ರತಿಭಟನೆ ಆಡ್ರೆ ಹಾಜರಾಗಬೇಕಂತಕ್ಕಂಥ ಮಕ್ಕಳು ರೆಡಿ ಆಗ್ತಾರ. ಅವರ ಪೋಷಕರ ಸಂಘಟನೆ ನಾವು ಇದೇ ಬಗಲಾಗಿರ್ತಕ್ಕಂಥ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡುವಕ್ಕ ಅನುಕೂಲ ಮಾಡಿಕೊಡ್ಬಾರ್ದು. ತಕ್ಷಣ ಕುಡಿಯೋ ನೀರು ಅವ್ರು ಏನು ಕೇಳತ್ತಾರ, ಸಾಲ ಸೌಲಭ್ಯ ಯಾವಾಗನೇ ಇರಲಿ, ಬರೀ ಕುಡಿಯೋ ನೀರು ಕೊಡೋದಕ್ಕೆ ಇವತ್ತು ಇಷ್ಟೊಂದು ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸೋದಂದ್ರೆ ಮತ್ತೆ ಇವು ಯಾವ ಪೈಪ್ ಲೈನ್ ಪೀಪ್ ಲೈನ್ ಹೊಡೆದು ಇದರ್ಲಿಂತ ಕಾಲ್ರದಂತ ಯಾವ್ದಾನ ಮಾರಕ ರೋಗಲಿಂತ ಇದ್ರಾಗ ಯಾರಿಗೇನಾದ್ರೆ ಅದಕ್ಕೆ ನೇರ ನಗರಸಭೆ ಜಿಲ್ಲಾಡಳಿತನೇ ಹೊಣೆ ಹೊರಬೇಕಾಗ್ತದಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ನಗರಸಭೆಗೆ ಎಚ್ಚರಿಕೆ ನೀಡ್ತಿದ್ದೇನೆ.
ದುಕಾನೋಡಿಯಲ್ಲಿ ನೀರಿಲ್ಲ ರೀ. ನಮ್ಮ ಹುಡುಗರಿಗೆ ಸಾಲಿಗೆ ಕಳಿಸ್ಬೇಕಾದ್ರೆ ಭಾಳ ಪರೇಶಾನ್. ಒಂದು ಕೊಡ ನೀರು ಸಿಗವಲ್ಲು, ಎಲ್ಲಿ ಎಲ್ಲಿ ತರ್ಬೇಕು ನಾವು ಹೋಗಿ. ನೀರೇ ಇಲ್ಲ ರೀ ಇಲ್ಲಿ. ಹುಡುಗರಿಗೆ ಇವಾಗ ಸಾಲಿಗೆ ಸತೆ ಕಳ್ಸಿಲ್ರಿ ಸರ್ ನಾವು. ದುಕಾನೋಡಿ ಒಳಗೆ ಯಾವಾಗ್ಲಿ ರೀ, ಇವಾಗಿಲ್ಲ, ಒಂದು ಹತ್ತು ವರ್ಷ ಆಯ್ತು ನಾವು ಇಲ್ಲಿ ಬಾಡಿಗಿದ್ದಿ, ಅವಾಗ್ಲಿಂತ ನೋಡ್ತೀವಿ ರೀ ಸರ್. ನೀರೇ ಇಲ್ಲ ರೀ, ಭಾಳ ಕಷ್ಟ ಪಡೋದ ಅದು ಇಲ್ಲಿ ಯಾವಾಗ್ಲಿ.
ಮುನ್ಸಿಪಾಲ್ಟಿದವ್ರು ಏನಂತಾರ?
ವಾರ್ಡ್ ನಂಬರ್ ಇಪ್ಪತ್ತು ಇಪ್ಪತ್ತೊಂದು.
ಹಾ, ವಾರ್ಡ್ ನಂಬರ್ ಇಪ್ಪತ್ತೊಂದು.
ಮುನ್ಸಿಪಾಲ್ಟಿದವ್ರು ಬಂದಿದ್ರಲ್ಲ ಇಲ್ಲಿ ನೋಡಕ್?
ಇಪ್ಪತ್ತು ಇಪ್ಪತ್ತೊಂದು.
ಮುನ್ಸಿಪಾಲ್ಟಿ ಅವರು ಬರ್ತಾರ, ನೋಡಿ ಹೋಗ್ತಾರ್ರಿ ಸರ್, ಏನ್ ಮಾಡಲ್ಲ ಅವರು.
ಬಂದಿದ್ರಲ್ಲ ಇಲ್ಲಿ ನೋಡಕ್?
ಏನ್ ತಮ್ಮ ಹೆಸರು?
ये बीस इक्कीस वार्ड में हम रहते थे पहले, बचपन से देख रहे हैं। पानी का बहुत प्रॉब्लम है। काम पे जाने के लिए बहुत मुश्किल हो जाता। हमारे काम पे जाने के वास्ते जो है टाइम पानी गिनी भर कर गए थे कि बहुत प्रॉब्लम हो जा रहा था। कितने बार करे तो भी वो खड्डा खोदते, कुछ काम करते, मगर कुछ सोल्यूशन नहीं मिल रहा। कुछ तो करके ज़रा हमारा सॉल्व करो साहब। ये बीस इक्कीस बाईस वार्ड में बहुत परेशानी है पानी का।